ಪಂಚ ಗ್ಯಾರಂಟಿ ಯೋಜನೆಗಳ ಸಾರ್ವಜನಿಕ ಕುಂದು ಕೊರತೆ ಸಭೆ ಮುಧೋಳ ನಗರಸಭೆಯಲ್ಲಿ ಆಯೋಜಿಸಲಾಗಿತ್ತು. ಗ್ಯಾರಂಟಿಗಳ ಅನುಕೂಲ ಅನಾನುಕೂಲದ ಬಗ್ಗೆ ಚರ್ಚೆ ನಡೆಯಿತು. ಗ್ಯಾರಂಟಿ ಯೋಜನೆಗಳ ತಾಲೂಕಾಧ್ಯಕ್ಷ ಮಹಾಂತೇಶ್ ಮಾಚಕನೂರ್ ಯೋಜನೆಗಳ ಪ್ರಯೋಜನ ಮತ್ತು ಅನುಷ್ಠಾನದ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ರು.
ಜನ ಸೋಮಾರಿ ಆಗ್ತಾರೋ, ಇದು ಜನರು ದುಡಿಯಾಕ ಹೋಗಂಗಿಲ್ಲ, ಸರ್ಕಾರಕ್ಕೆ ಹೊರೆ ಆಕೈತಿ. ಯಾವುದೇ ಒಂದು ಸರ್ಕಾರದ ಉದ್ದೇಶ ಏನಿರ್ತೈತಪ್ಪ ಅಂತಂದ್ರೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಈ ಒಂದು ದೇಶದ ಉತ್ಪಾದನೆ, ರಾಜ್ಯದಲ್ಲಿ ಏನೋ ಒಂದು ಉತ್ಪಾದನೆ ಆಕೈತಿ, ಅದು ಹಣ ಇರ್ಬೋದು, ಆಹಾರ ಧಾನ್ಯ ಇರ್ಬೋದು, ಪ್ರತಿಯೊಬ್ಬರಿಗೆ ಮುಟ್ಬೇಕು.
ಹೆಸ್ಕಾಂ ಅಧಿಕಾರಿ ಮಾತನಾಡಿ, ಸರಾಸರಿ 98% ಮನೆಗಳಿಗೆ ಗೃಹಜ್ಯೋತಿ ಯೋಜನೆ ತಲುಪಿದೆ. ಇನ್ನುಳಿದ ಮನೆಗಳಿಗೆ ಪರಿಶೀಲನೆ ಮಾಡಿ ನೀಡಲಾಗುವುದು ಎಂದರು.
ಘನ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದರ ಪ್ರಯುಕ್ತವಾಗಿ ಈ ಒಂದು ತಾಲೂಕಿನಲ್ಲಿ ಮಾನ್ಯ ಸಚಿವರಾಗಿರ್ತಕ್ಕಂಥ RB Timmapur ಸಾಹೇಬರ ವಿಶೇಷವಾದಂಥ ಒಂದು ಯೋಚನೆ ಮತ್ತು ಯೋಜನೆ ಇಟ್ಟುಕೊಂಡು ಈ ಒಂದು ಯೋಜನೆಯನ್ನು ಫಾಲೋ ಅಪ್ ಮಾಡಿದರ ಪರಿಣಾಮವಾಗಿ ಇವತ್ತು ಹೆಸ್ಕಾಂ ಉಪವಿಭಾಗದಲ್ಲಿ ಒಟ್ಟು ಅರ್ಹ ಫಲಾನುಭವಿಗಳ ಸಂಖ್ಯೆ 35,554. ಅದರಲ್ಲಿ ನೋಂದಣಿ ಆಗಿರ್ತಕ್ಕಂಥ ಫಲಾನುಭವಿಗಳು 34,368.
ಈ ವೇಳೆ ಸಾರ್ವಜನಿಕರು ಮಾತಾಡಿ, ಕೆಲವು ಮನೆಗಳಿಗೆ ವಿದ್ಯುತ್ ಸಂಪರ್ಕವೇ ಇಲ್ಲ ಎಂದರು.
ಇನ್ನೂ ಕೊಳಚೆ ನೀರು ಬರೋದ್ರೊಳಗೆ ಕೆಲವರು ಮನೆಗಳಿಗೆ ಲೈಟೇ ಇಲ್ಲ, ಅವ್ರ ಕಡೆ ಹಕ್ಪತ್ರ ಇಲ್ಲ, ಉತ್ತಾರ ಇಲ್ಲ, ಏನೂ ಇಲ್ಲ. ಅಂಥವ್ರಿಗೆ ಅವನ ಲೈಟ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ಅವರಲ್ಲಿ ವಿನಂತಿ ನಂದು.
ಗೃಹಲಕ್ಷ್ಮಿ ಯೋಜನೆಗಳ ಪ್ರಯೋಜನ ಮತ್ತು ಸಮಸ್ಯೆಗಳ ಬಗ್ಗೆ ಮಹಿಳೆಯರು ಸಭೆಯ ಗಮನಕ್ಕೆ ತಂದರು.
ಮತ್ತು ಗೃಹಲಕ್ಷ್ಮಿ ಯೋಜನೆ ಒಳಗೆ ಆಧಾರ ಇದನ್ನ ರೇಷನ್ ಕಾರ್ಡ್ ಒಳಗೆ ಯಾರು ಮುಖ್ಯ ಅದಾವಲ್ರಿ, ಅವ್ರಿಗೆ ಅಷ್ಟೇ 2000 ಬರ್ತಾವೆ. ಬಾಕಿ ಮೆಂಬರ್ಗೆ ಯಾರಿಗೂ ಬರಂಗಿಲ್ಲ. ಒಂದೊಂದು ಮನೆಗೆ ಐದೈದು ಮಂದಿ, ನಾಲ್ಕು ನಾಲ್ಕು ಜನ ಮಹಿಳೆಯರು, ಅವ್ರು ಯಾರಿಗೂ ಬರ್ತಾ ಇಲ್ಲ. ಅವ್ರ ವಿಚಾರ ಏನಂದ್ರೆ, ಒಬ್ರು ಮಹಿಳೆಯರು ಮಾತ್ರ ಓಟ್ ಹಾಕ್ಬೇಕಾ, ಅವ್ರಿಗೆ ಆರಿಸಿ ತರ್ಬೇಕಾ? ಹಂಗೇನಿಲ್ಲ. ಅದ್ರ ಬಗ್ಗೆ ನಾವು ಹೆಂಗೆ ಚರ್ಚೆ ಮಾಡ್ಬೇಕು?
ಇನ್ನು ಕೆಎಸ್ಆರ್ಟಿಸಿ ಅಧಿಕಾರಿಗಳು ಮಾತನಾಡಿ, ಶಕ್ತಿ ಯೋಜನೆಯ ಫಲಾನುಭವಿಗಳ ಬಗ್ಗೆ ತಿಳಿಸಿದರು.
ನಿನ್ನೆ ನಮ್ಮದು 500 ಕೋಟಿ ಮಹಿಳಾ ಪ್ರಯಾಣಿಕರು ಸಂಭ್ರಮಾಚರಣೆ ಆಚರಣೆ ಆಗಿದೆ. ಸೊ ಮಹಿಳೆಯರಿಗಾಗಲಿ ವಿದ್ಯಾರ್ಥಿನಿಯಾಗಲಿ ಒಬ್ಬರು ಬಹಳ ಬಡವರು ಇರ್ತಾರೆ, ಅಂಥವ್ರಿಗೆಲ್ಲ ವಿದ್ಯಾರ್ಥಿನಿಯರಿಗೆಲ್ಲ ಉಚಿತವಾಗಿ ಹೋಗ್ಲಿಕ್ಕೆ ಅದು ಬಹಳ ಅನುಕೂಲ ಆಗಿದೆ. ಮತ್ತು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಒಬ್ಬರ ಕಡೆ ದುಡ್ಡು ಇರ್ತಿರಲ್ಲ, ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಅವರಿಗೂ ಬಹಳ ಅನುಕೂಲ ಆಗಿದೆ. ಇನ್ನು ಪುಣ್ಯಕ್ಷೇತ್ರಗಳಿಗಾಗಲಿ ಮತ್ತು ಬೇರೆ ಬೇರೆ ಶುಭ ಸಮಾರಂಭಗಳಾಗಲಿ, ರಿಲೇಟಿವ್ಸ್ ಮನೆಗಾಗಲಿ ಹೋಗ್ಲಿಕ್ಕೆ ಬಹಳ ಅನುಕೂಲ ಆಗಿದೆ.
ಈ ವೇಳೆ ಆಕ್ರೋಶಗೊಂಡ ಮಹಿಳೆಯರು ಬಸ್ಸಿನ ಸಮಸ್ಯೆ ಬಗ್ಗೆ ಧ್ವನಿ ಎತ್ತಿದ್ರು. ಅಗತ್ಯ ಬಸ್ಸುಗಳಿಲ್ಲ, ಸಾರ್ವಜನಿಕರಿಗೆ ತೊಂದರೆಗಳಾಗ್ತಿವೆ, ಬಸ್ ಸ್ಟಾಪ್ ಇದ್ರೂ ನಿಲುಗಡೆ ಮಾಡಲ್ಲ ಎಂಬ ದೂರುಗಳು ಕೇಳಿಬಂತು.
ಇದ್ರ ಬದಲಿ ಇದ ಅಮೌಂಟ್ನ ಯಾವ್ದಾದ್ರು ಒಂದು ಅಕ್ಕಿ ಬೇಳೆಗನೋ ಎಣ್ಣೆಗನೋ ಕಡಿಮೆ ಮಾಡಿ ನೀವು ಅದಕ್ಕೆ ಹಾಕಿದ್ರಂದ್ರೆ ಹೊಟ್ಟೆ ತುಂಬತೈತಿ. ಇದು ಏನಿಲ್ಲ, ವಿನಾಕಾರಣ ಹೋಗಿದ್ದಕ್ಕೆ ಮತ್ತೆ ವಾಪಸ್ ವಾಪಸ್ ಹೋಗ್ತಾರ, ಬರ್ತಾರು, ಏನಿಲ್ಲ ರೋಡಿಗೆ ನಿಂತು ಬಿಡ್ತಾರು. ಅದರಿಂದ ಎಲ್ಲ ಏನು ಕೈ ಮುರ್ಕೋತೈತೋ, ಕಾಲು ಮುರ್ಕೋತೈತೋ ಏರುವಾಗ ಇಳಿಯುವಾಗ. ಅದಕ್ಕೆ ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಾಗೋದಿಲ್ಲ. ಇದನ್ನ ನೀವು ಅಮೌಂಟ್ ಇದಕ್ಕೆ ಖರ್ಚು ಮಾಡೋ ಬದ್ಲಿ ಯಾವ್ದಾದ್ರು ಬಡವರಿಗೆ ಏನಾದ್ರೂ ಬೇರೆ ರೀತಿ ಹೆಲ್ಪ್ ಮಾಡ್ರಿ.
ಸರ, ಎರಡು ರೋಡಿನ ಮಧ್ಯೆ ಅಲ್ಲಿ ನಾನು ಆಟೋ ನಿಂತಿರ್ಸ್ಬೇಕಾರೆ ಬಸ್ ತರಬಿಲ್ರಿ, ಸೈಡ್ ಹಾಕೊಂಡು ಹೋಗ್ಬಿಟ್ಟಾರಿ ಬಸ್ ರೀ. ಅಂದ್ರೆ ನಮ್ಗೆ ಏನೋ ಸಮಸ್ಯೆ ಇದ್ರು ನಾವು ಅಲ್ಲಿ ಬಸ್ ಇರ್ಲಿಲ್ಲ ಅಂದ್ರೆ ನಾವು ಆಟೋಕ್ಕೆ ಹೋಗ್ಬೇಕ್ರಿ, ನಂಗೆ ದುಡ್ಡು ಕೊಟ್ಟಿರಿ.
ನೋಡಿ ಮೇಡಮ್, ಬಸ್ಗಳನ್ನ ನಿಗದಿತ ಸ್ಥಳಗಳಲ್ಲಿ ಸ್ಟಾಪ್ಗಳು ಮಾಡಿರ್ತಾರೆ. ನೀವು ಅಲ್ಲಿ ನಿಲ್ಲಿಸಲಿಲ್ಲ ಅಂದ್ರೆ ಅಂತ ಪ್ರಸಂಗ ಬಂದ್ರೆ ಮೇಡಮ್ ಅವ್ರಿಗೆ ದೂರು ಕೊಡ್ಬೋದು. ಆದ್ರೆ ನಾವ್ ಎಲ್ಲಿ ಬೇಕಾದ್ರೆ ನಿಂತಲ್ಲಿ ರೋಡ್ನಾಗ ನಾವು ಕೈ ಮಾಡ್ತೀವಿ ಅಂದ್ರೆ ನಿಲ್ಸಕ್ ಬರಂಗಿಲ್ಲ.
ಇಲ್ರಿ ಸರ್, ಸ್ಟಾಪ್ ಮೇಲೆ ನಿಂತೀವ್ರಿ ನಾವು.
ಹಾ.
ಸ್ಟಾಪ್ನಾಗ ನಿಂತೇವ, ಕೈ ಮಾಡಿದ ಕರೆ ತರಬಿಲ್ರಿ.
ಮಹಂತೇಶ್ ಮಾಚಕನೂರ್ ಮತ್ತು ನಗರಸಭೆ ಪೌರಾಯುಕ್ತ ಗೋಪಾಲ್ ಕಾಸೆ ಉತ್ತರಿಸಿದ್ರು. ಅಗತ್ಯವಿದ್ರೆ ಅಂತಹ ಸಮಸ್ಯೆ ಬಗೆಹರಿಸೋದಾಗಿ ಭರವಸೆ ನೀಡಿದ್ರು. ಇನ್ನು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳ ಬಗ್ಗೆ ಅಧಿಕಾರಿ ದೇಶಪಾಂಡೆ ಮಾತನಾಡಿ ಮಾಹಿತಿ ನೀಡಿದ್ರು. ಕೆಲವು ಗೊಂದಲಗಳು, ಚರ್ಚೆಗಳು ಸಭೆಯಲ್ಲಿ ಕೇಳಿಬಂದ್ವು. Run TV news, Mudhol.
ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರೀ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟ 3499 ರೂಪಾಯಿ ಖರೀದಿ ಮಾಡಿದ್ರಿ ಅಂತಂದ್ರೆ 3499 ರೂಪಾಯಿ ಫ್ರೀ.
ಕೇವಲ 699 ರೂಪಾಯಿಗೆ ಬ್ರಾಂಡೆಡ್ ಶರ್ಟ್ ಮತ್ತು ಪ್ಯಾಂಟ್ ಪಡೆಯಿರಿ. ಸೂಟಿಂಗ್ ಮತ್ತು ಶರ್ಟಿಂಗ್ನಲ್ಲಿ 50%ರಷ್ಟು ಡಿಸ್ಕೌಂಟ್. ಎರಡು ಟ್ರ್ಯಾಕ್ ಪ್ಯಾಂಟ್ ಖರೀದಿಸಿದ್ರೆ ಒಂದು ಟಿ ಶರ್ಟ್ ಫ್ರೀ. ಹೀಗೆ ಹಲವಾರು ಆಫರ್ಗಳು ನಿಮ್ಮ ಮೈರಾ ಬಿಗ್ ಸೇಲ್ನಲ್ಲಿ.
ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಕತ್ತೀವಿ. ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ shirt free.
Arrow, Spykar, Being Human ಮತ್ತು ಬ್ಲಾಕ್ ಬೆರಿ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ.
ಈ ಆಫರ್ ಏನೈತಿ ಜುಲೈ 31ಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.